ಯಪ್ಪ, ರಾಗಿ ಹಸಿಟ್ಟು ಅಲ್ಲಿಂದ ಇಲ್ಲಿಗೆ ಹಾಕ್ಸ್ಕೊಂಬರೋದು, ಇಲ್ಲಿಂದ ಅಲ್ಲಿಗೆ ತೋತ್ಕೊಂಡು ಹೋಗೋ ಹೊತ್ತಿಗೆ ಸುಸ್ತಾಗುತ್ತಪ್ಪ ಹಂಗೇನೆ. ಹಾ, ಮಿಷಿನ್ ಮನೇನೋ ದೂರ ಐತೆ ನಮ್ಮ ಮನೆಯಿಂದನ. ಹಾ, ಓ, ಕಮಲ ಅತ್ತೆ ಆಗೈತಿ ಅಲ್ಲಿ ನಿಂತಿರೋದು. ಹಾ, ಯಾತ ಓದ್ಕೊಂಬತ್ತಾ ಐತೆ ಅಯ್ಯಮ್ಮ? ಯಾಕೋ ಎಲ್ಲಿಗೆ ಹೋದ್ಲ ಅವಳು ಕಮಲಿ? ಹಾ, ಇರು, ವಿಚಾರ್ಸನ ಹೋಗಿ. ಅಮೋರೆ, ಅಮೋರೆ, ನೀವಾ? ಅಯ್ಯೋ, ಇದೇನಿದು ನಿಮ್ಮ ತಲೆ ಮೇಲೆ ಚೀಲ? ಎಲ್ಲಿಗೆ ಹೋಗಿದ್ರಿ? ಎಲ್ಲಿಗೆ ಹೋಗನೆ ಶಿಲ್ಪ? ಹಾ, ಇಲ್ಲೇ ರಾಗಿನ ಮಿಷಿನ್ಗೆ ಹಾಕ್ಸ್ಕೊ ಬರೋಣ ಅಂತ ಹೋಗಿದ್ದೆ. ರಾಗಿ ಹಸಿಟ್ಟಿರ್ಲಿಲ್ಲ, ಅದಕ್ಕೇನೆ ರಾಗಿ ಹೊತ್ಕೊಂಡೋಗಿ ಹಾಕ್ಸ್ಕೊಂಡು ಮಂತಕ್ ತಗೊಂಡು ಹೋಗ್ತಾ ಇದ್ದೀನಿ ಹಿಟ್ಟ. ಹಾ, ಅಯ್ಯಪ್ಪ, ಅಲ್ಲಿಂದ ಇಲ್ಲಿಗೆ ಹೊತ್ಕೊಂಬರೋತ್ತಿಗೆ ಸುಸ್ತಾತಮ್ಮ ಹಂಗೇನೆ. ರಾಸ್ ದೂರ ಜಿನ್ನಿ ಮನೆ. ಹೌದಾ? ಅಲ್ಲ ಅಮ್ಮೋರೆ, ನಿಮ್ ಸೊಸೆ ಇದ್ದಾಳಲ್ಲ, ಎಲ್ಲ ಮಾಡ್ತೀನಿ ನಾನೇನೆ ಅಂತ ಹೇಳ್ಕೊಂತಿದ್ಲು ಆ ಕಮಲ. ಅವಳ ಕೈಗೆ ಕೊಟ್ಟಿದ್ರೆ ಅವಳೇ ಹಾಕ್ಸ್ಕೊಂಬರ್ತಾ ಇರ್ಲಿಲ್ವಾ? ನೀವ್ಯಾಕೆ ಇಷ್ಟೆಲ್ಲ ತಲೆ ಮೇಲೆ ಹೊತ್ಕೊಂಡು ಓಡಾಡ್ಬೇಕು ಸೊಸೆ ಇದ್ದಂಗೆನೆ? ಹಾ, ಅವಳ ಕೈ ಕೊಡ್ಬೇಕು ತಾನೆ? ನಿಮ್ಗೆ ಒರ್ಸ್ ಕಳ್ಸೋಳಲ್ಲ ಅವಳು? ಹಾ, ಇಲ್ಲ ಕಣಮ್ಮ, ಅವಳು ತವ್ರ ಮನೆಗೆ ಹೋಗಿ ಅವಳೆ. ಏನೋ ಅವ್ರ ಅಜ್ಜಿಗೇನೋ ಸೆನಕ್ಕಿಲ್ವಂತೆ, ಅದಕ್ಕೆ ನೋಡ್ಕೊಂಬರ್ತೀನಿ ಅಂತ ಹೋಗಿ ಅವಳೆ. ಅದಕ್ಕೆ ನನ್ನ ಮಗ ಇದ್ದಾನು, ಹೋಗ್ಬೇಡ ಅಂತ ಹೇಳಂಗಿಲ್ಲ. ಹೋಗಮ್ಮ ಹೋಗು, ನೋಡ್ಕೊಂಬರೋಗು ಅಂತ ಕಳಿಸಿ ಅವನೇ. ನೋಡು, ಅವಳು ಹೋಗಿರೋದಕ್ಕೆ ನನಗೆ ಈ ಪಾಡು. ಹಾ, ಅಯ್ಯೋ ಪಾಪ, ನಿಮ್ಮನ್ನ ಈ ಪರಿಸ್ಥಿತಿಲಿ ನೋಡಕ್ಕಾಗಲ್ಲ ಅಮ್ಮೋರೆ. ನಾನ್ ನೋಡ್ಕೊಟ್ಟು ನಾನ್ ಸುಮ್ಮನಿದ್ರೆ ನನಗೆ ದೇವ್ರ ಮೆಚ್ತಾನ. ನೀವು ನನಗೆ ಕೆಲಸ ಕೊಟ್ಟು ಅನ್ನ ಹಾಕಿದೀರ ಅಂತದ್ರಾಗೆ ನಾನ್ ನೋಡ್ಕೊಂಡು ಹಂಗೆ ಹೋಗಕ್ಕಾಗುತ್ತಾ? ಕೊಡಿಲಿ ಆ ಚೀಲನ, ನಾನು ಹೊತ್ಕೊಂಬತ್ತೀನಿ ನಿಮ್ಮ ಮನೆ ಹತ್ರ. ಹಾ, ಕೊಡ್ರಿ ಅಮ್ಮೋರೆ. ಅಯ್ಯೋ ಬೇಡ ಕಣಮ್ಮ ಶಿಲ್ಪ, ನಾನೆಲ್ಲ ತಗೊಂಡೋಗ್ತೀನಿ ಬಿಡು, ನಿನಗೆ ಯಾಕೆ ತೊಂದರೆ ಹೇಳು. ಹಾ, ಪರವಾಗಿಲ್ಲ ಬಿಡು. ಹಾ, ಇನ್ನು ಸ್ವಲ್ಪ ದೂರ ತಾನೇ, ತಗೊಂಡೋಗ್ತೀನಿ ಬಿಡು. ಯಾಕಮ್ಮೋರೆ, ನಾನೇನ್ ಬೇರೆಯವಳ ನಿಮ್ಮ ಮನೆಗೆ? ಉಪ್ಪು ತಿಂದಿದ್ದೀನಿ, ಊಟ ಮಾಡಿದ್ದೀನಿ, ನಿಮ್ಮ ಮನೆ ಮನೆ ಕೆಲಸ ಮಾಡಿದ್ದೀನಿ. ನೀವು ಇಷ್ಟೆಲ್ಲ ಕಷ್ಟ ಪಡ್ತಿರೋದು ನೋಡಿನೂ ನಾನು ಹಂಗೆ ಹೋಗಕ್ಕಾಗುತ್ತಾ ಹೇಳಿ? ಹಾ, ಪರವಾಗಿಲ್ಲ ಕೊಡ್ರಿ, ನಾನೇನು ಅನ್ಕಮಲ್ಲ. ಹಾ, ನಾನಿವಾಗ ನಿಮ್ಮ ಮನೆಗೆ ಕೆಲಸ ಮಾಡದೇ ಇರ್ಬೋದು, ಆದ್ರೆ ನಿಯತ್ತಿರೋಳ್ ನಾನು. ನೀವು ನನಗೆ ಊಟಕ್ಕೆ ಹಾಕಿದ್ದೀರಾ, ಸಂಬಳ ಕೊಟ್ಟಿದ್ದೀರಾ, ಕೆಲಸ ಕೊಟ್ಟಿದ್ದೀರಾ, ಅದನ್ನ ಮರಿತೀನ ನಾನು? ಹಾ, ಕೊಡಿ ಪರವಾಗಿಲ್ಲ, ನಾನೆಲ್ಲ ಹೊತ್ಕೊಂಡೋಗಿ ನಿಮ್ಮ ಮನೆ ಹತ್ರ ಇಡ್ತೀನಿ. ಹಾ, ಇದಕ್ಕೆ ನನಗೇನು ಕೂಲಿ ಏನು ಕೊಡಬೇಡಿ. ಹಾ, ಕೊಡಿ. ಅಯ್ಯೋ, ಹಂಗೆಲ್ಲ ಏನು ಇಲ್ಲ ಕಣಮ್ಮ ಶಿಲ್ಪ. ಬಿಡು ಹೋಗ್ಲಿ, ನಿನಗೆ ಯಾಕೆ ತೊಂದರೆ, ಸುಮ್ಮನೆ ಅಂತ ಹಂಗಂದೆ ಅಷ್ಟೇನೆ. ಹಾ, ತೊಂದರೆ ಗಿಂದ್ರೆ ಏನು ಇಲ್ಲ, ಸುಮ್ಮನೆ ಕೊಡಿ ಅಮ್ಮೋರೆ, ಕೊಡಿ. ನನ್ನ ತಲೆ ಮೇಲೆ ಇಡ್ರಿ ಇದನ್ನ ಚೀಲನ, ನಾನೆಲ್ಲ ಹೊತ್ಕೊ ಬರ್ತೀನಿ. ಅಪ್ಪ, ಸುಸ್ತಾಗಿತ್ತು ಅಲ್ಲಿಂದ ಇಲ್ಲಿಗೆ ಹೊತ್ಕೊಂಬರೋ ಅಷ್ಟೊತ್ತಿಗೆ. ಮಂತಯಿಂದ ಹೊತ್ಕೊಂಡು ಹೋಗ್ಬೇಕಾರ್ಲೆ ನನಗೆ ಸುಸ್ತಾಗ್ಬಿಟ್ಟಿತ್ತು. ಹೊತ್ಕೊಂಡು ಹೋಗೋದು ಹೆಂಗೆ ಅಂತ ಆಗಿತ್ತು. ಹೆಂಗೋ ನೀನು ಬಂದು ನನಗೊಂದಿಟ್ಟು ಸಹಾಯ ಆಯ್ತಮ್ಮ. ಹಾ, ಅಯ್ಯೋ, ಇದ್ರ ಸಹಾಯ ಏನ್ ಬಂತು ಬಿಡ್ರಿ ಅಮ್ಮೋರೆ. ನೀವು ನನಗೆ ಎಷ್ಟೋ ದಿನ ಊಟಕ್ಕೆ ಹಾಕಿದ್ದೀರಾ, ನನ್ನ ಕಷ್ಟ ಕೇಳಿದ್ದೀರಾ, ಹಾ, ಕಷ್ಟ ಅರ್ಥ ಮಾಡ್ಕೊಂಡು ಕೆಲಸ ಕೊಟ್ಟಿದ್ರಿ. ಹೇ, ಅದನ್ನೆಲ್ಲ ಮರೆಯಕ್ಕಾಗುತ್ತಾ? ಹಾ, ನನಗೇನು ತೊಂದರೆ ಆಗಲ್ಲ, ಬರ್ರಿ ನಾನು ಹೊತ್ಕೊಂಡ್ ಬರ್ತೀನಿ. ಹಾ, ಸರಿ ಅಮ್ಮ, ಆಯ್ತು ನಡಿ. ಅಲ್ಲ ಅಮ್ಮೋರೆ, ಅಲ್ಲ, ಊರಿಗೆ ಹೋಗ್ತೀನಿ ಅಂತ ಗೊತ್ತಿದ್ರು ರಾಗಿ ಹಾಕಿಸ್ಕೊಂಬಂದು ಇಟ್ಟೋಗ್ಬೇಕು ಅನ್ನೋದು ಗೊತ್ತಿಲ್ವಾ ಕಮಲನ್ಗೆ? ಹಾ, ನೋಡಿ, ನೀವೇ ಹಾಕ್ಸ್ಕೊಂಬರ್ಲಿ ಅಂತನ ಹಂಗೆ ಬಿಟ್ಟು ಹೋಗಿದ್ದಾಳೆ. ಪಾಪ, ನಿಮ್ಗೆ ವಯಸ್ಸಾತು, ಅಷ್ಟೊಂದು ರಾಗಿನ ಹೊತ್ಕೊಂಡು ಹೆಂಗೆ ಹೋಗಿ ಹಾಕಿಸ್ಕೊ ಬರ್ಬೇಕು ಹೇಳ್ರಿ? ಹಾ, ಅಯ್ಯೋ ನನ್ಗೇನೆ ಅಯ್ಯೋ ಅನ್ನಿಸ್ತೈತೆ ನಿಮ್ಮನ್ನ ನೋಡಿದ್ರೆ. ನೀವು ಅಷ್ಟು ದೊಡ್ಡ ಶ್ರೀಮಂತರು, ಹಾ, ನೀವು ಹಿಂಗೆಲ್ಲ ತಲೆ ಮೇಲೆ ಚೀಲ ಹೊತ್ಕೊಂಬರೋದು ಅಷ್ಟು ಚೆನ್ನಾಗಿರಲ್ಲ. ಹಾ, ಏನ್ ಮಾಡೋದಮ್ಮ, ಏನೋ ರಜ್ಜಿಗೆ ಚೆನ್ನಾಗಿಲ್ಲ ಅಂತ ಊರಿಗೆ ಹೋಗ್ಯವಳೆ, ಬರ್ಲಿ ಬಿಡು. ಇನ್ನೇನ್ ಮಾಡೋದು, ನಾನೇ ಹಾಕಿಸ್ಕೊಂಡು ಹೋಗ್ಬೇಕಲ್ಲ. ಇನ್ನೇನ್ ನನ್ನ ಮಗ ಅವನಂತೂ ಮನೆಯಾಗಿರಲ್ಲ, ನಮ್ಮ ಅಯ್ಯಪ್ಪ ಅಂತೂ ಓದ್ಕೊಂಡು ಹೋಗಲ್ಲ ಚೀಲಪಲನ, ಅದಕ್ಕೆ ನಾನೇ ಓದ್ಕೊಂಡು ಹೋಗಿದ್ದೆ. ಹಾ ಬಾ. ಅದ್ ಸರಿ, ನೀನು ಈಗ ಏನ್ ಕೆಲಸ ಮಾಡ್ತಾ ಇದೀಯಾ, ಏನ್ ಕೆಲ್ಸಕ್ಕೆ ಹೋಗ್ತೀಯಾ? ಅಯ್ಯೋ, ಅದನ್ನ ಯಾಕೆ ಕೇಳ್ತೀರಾ ಅಮ್ಮವ್ರೆ, ನಾನು ಒಂದು ಹೋಟ್ಲಾಗೆ ಮುಸ್ರೆ ತೊಳೆಯಕ್ಕೆ ಹೋಗ್ತೀನಿ. ಹಾ, ಅವ್ರು ಒಂದು 20 ರೂಪಾಯಿ ಕೊಡ್ತಾರೆ ದಿನಕ್ಕೆ, 20 30 ಹಂಗೇನೆ ತಂಗ್ಳು ತಂಗ್ಳು ಯಾತನ ಇದ್ರೆ ಕೊಡ್ತಾರೆ. ಊಟ ಮಾಡ್ಕೊಂಡು ಬರ್ತೀನಿ. ರಾತ್ರಿಗೆ ಏನನ ಸೇಳಿ ಏನನ ಅಡುಗೆ ಮಾಡಿರ್ತಾಳೆ, ಅದನ್ನೇ ಉಂಡು ಮುಸ್ರೆ ಎಲ್ಲ ತೊಳೆದಿಕ್ತೀನಿ. ಹಾ, ಅಲ್ಲೂ ಏನನ ಮಾಡಿರೇನೆ ಅವಳು ನನಗೆ ಉಂಬಕ್ಕೆ ಮುದ್ದೆ ಅನ್ನ ಸಾರು ಎಲ್ಲ ಇಕ್ಕದು, ಇಲ್ದಿದ್ರೆ ಊಟ ಇಲ್ಲ ಅಂತ ಹೇಳ್ತಾಳೆ. ಇನ್ನೇನ್ ಮಾಡೋದು, ಏನೋ ಒಂದು ಮಾಡ್ಬೇಕಲ್ಲ ಬದುಕಕ್ಕೋಸ್ಕರನ. ಅದಕ್ಕೆ ಹೋಟ್ಲಾಗೆ ಮುಸ್ರೆ ತೊಳ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ಅಮ್ಮೋರೆ. ಹಾ, ಯಾರಿಗೆ ಹೇಳೋಣ ನಮ್ಮ ಕಷ್ಟನ? ನನ್ನ ಕಷ್ಟ ಅರ್ಥ ಮಾಡ್ಕಕ್ಕೆ ನಮ್ಮಪ್ಪ ಅಮ್ಮ ಇಲ್ಲ, ಅತ್ತೆ ಮಾವ ಅಂತೂ ಯಾರೂ ಇಲ್ಲ, ಗಂಡನೋ ಬೇಜವಾಬ್ದಾರಿ ನನ್ನ ಮಗ, ಕುಡ್ದು ಉಳ್ಚೆ ಒಯ್ದು ಉಲ್ಡಾಡ್ತಾನೆ. ಏನ್ ಮಾಡೋದು ಹೇಳ್ರಿ, ನನ್ನ ಕಷ್ಟ ಅರ್ಥ ಮಾಡ್ಕೊಂಬರ ಯಾರೂ ಇಲ್ಲ. ನೆನೆಸ್ಕೊಂಡ್ರೆ ಸತ್ತೋಗ್ಬಿಡೋಣ ಅನ್ಸುತ್ತೆ ಅಮ್ಮೋರೆ. ಆದ್ರೆ ಏನ್ ಮಾಡೋದು, ಹುಟ್ಟಿದೀವಿ, ಏನಾದ್ರೂ ಮಾಡಿ ಬದುಕ್ಲೇಬೇಕು, ಯಾಕೆ ಸಾಯ್ಬೇಕು ಅಂತನ ಜೀವ ಹಿಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ಅಮ್ಮೋರೆ. ಹಾ, ನಡೀರಿ ಹೋಗೋಣ. ನನ್ನ ಕಷ್ಟ ಕೇಳಿ ನಿಮ್ಗೆ ಯಾಕೆ ಬೇಜಾರು ಮಾಡೋದು? ಹಾ, ಬೇಜಾರಾಗುತ್ತೆ ನಿಮ್ಗೆ ನಮ್ಮ ಕಷ್ಟ ಕೇಳಿದ್ರೆ. ನಡೀರಿ ಅಮ್ಮೋರೆ, ಮಂತಕ್ಕೆ ಹೋಗೋಣ. ಅಮ್ಮೋರೆ, ಇಳಿಸ್ಲಾ ಇಲ್ಲೇನೆ? ಅಯ್ಯೋ ಬಾರೆ, ಒಳಕಿಕ್ಕಿ ಬಾ, ಕಾಪಿ ಕುಡ್ದು ಹೋಗುವಂತೆ. ಹಾ, ಯಾಕೆ? ಅಯ್ಯೋ ಪರವಾಗಿಲ್ಲ ಬಿಡಿ ಅಮ್ಮೋರೆ, ನಾನು ನಿಮ್ಮ ಮನೆಗೆ ಬಂದ್ರೆ ನಿಮ್ಮ ಮಗ ಏನಂತಾರೋ ಏನೋ, ಸುಮ್ಮನೆ ಯಾಕೆ ನನ್ನಿಂದನ ನೀವ್ಯಾಕೆ ಬೈಸ್ಕೊತೀರಾ ನಿಮ್ಮ ಮಗ ಸೊಸೆ ಹತ್ರ? ಅದಕ್ಕೆ ಇಲ್ಲೇ ಇಡ್ತೀನಿ, ಒಳಗಡೆ ತಗೊಂಡೋಗಿ ಇಟ್ಕೊಳ್ಳಿ. ಹಾ, ಅಯ್ಯೋ ಹಂಗೆಲ್ಲ ಏನೂ ಇಲ್ಲ. ಹಾ, ನನ್ನ ಮಗ ಏನು ಅನ್ನಲ್ಲ, ಬಾ ಬಾ ಒಳಕ್ಕೆ. ಹಾ, ಏನು ಇದೇನೇ, ನಾವೇನು ಬೇರೆಯವ್ರೇನೆ, ಬಾ ಒಳಕ್ಕೆ, ಏನೂ ಆಗಲ್ಲ. ಏನೋ ನೀವು ಇಷ್ಟೊಂದು ಪ್ರೀತಿಯಿಂದ ಕರಿತಾ ಇದ್ದೀರಾ ಅಂತ ಬರ್ತೀನಿ ಅಮ್ಮೋರೆ. ಹಾ ಸರಿ, ನಡೀರಿ. ಇಳಿಸೆ ಶಿಲ್ಪ, ಯಾಕೆ ತಲೆ ಮೇಲೆ ಕೂತ್ಕೊಂಡಿದ್ಯಾ? ಇಳಿಸು ಕೆಳಕ್ಕೆ. ನಿನ್ನಿಂದ ತುಂಬಾ ಉಪಕಾರ ಆಯ್ತು ಕಣೆ ಶಿಲ್ಪ. ಹಾ ಹಾ, ನನಗೆ ಸುಸ್ತಾದಂಗೆ ಆಗ್ಬಿಟ್ಟಿತ್ತು ಆಲೇನೆ, ತಲೆ ಸುತ್ತ ಬಂದಂಗಾತು. ಬಿಸ್ಲಾಗ ಹೊತ್ಕೊನು ಇದನ್ನ ಇಷ್ಟು ಭಾರನ ಹೊತ್ಕೊಂಡು ಹೆಂಗಪ್ಪ ಮನೆ ತಕ ಹೋಗೋದು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಹೆಂಗೋ ನೀನ್ ಬಂದಿದ್ಕೆ ನನಗೆ ತುಂಬಾ ಸಹಾಯ ಆಯ್ತು. ಹ್ಮ್, ನಿಮ್ಮ ನೋಡಿ ನನ್ನ ಮನಸ್ಸು ಚುರುಕಂತು ಅಮ್ಮೋರೆ. ಹಾ, ಒಂದಲ್ಲ ಒಂದ್ ಕಾಲದಾಗೆ ಈ ಮನೆಯವರು ಉಪ್ಪು ತಿಂದಿದ್ದೀನಿ ನಾನು, ಅದನ್ನ ಮರೆಯಕ್ಕಾಗತ್ತಾ? ಹಾ, ನೀವು ಕಷ್ಟದಾಗಿದ್ದಾಗ ನಾನು ನೋಡ್ಕೊಂಡು ಸುಮ್ಮನೆ ಹಂಗೆ ಹೋಗಕ್ಕಾಗತ್ತಾ ಹೇಳ್ರಿ? ಅದಕ್ಕೆ ಹೊತ್ಕೊಂಬಂದೆ. ಸರಿ ಅಮ್ಮೋರೆ, ಬರ್ತೀನಿ ನಾನು. ಶಿಲ್ಪ ನಿಂತ್ಕೊಳ್ಳೆ, ನಿಂತ್ಕೊಳ್ಳೆ, ಯಾಕಲ್ಲಿ ಹೋಗ್ತಾ ಇದೀಯಾ? ನಿಂತ್ಕೊಳ್ಳೆ. ಇನ್ನೇನ್ ಬಂದ್ ಕೆಲಸ ಆಯ್ತಲ್ಲ ಅಮ್ಮೋರೆ, ಅದಕ್ಕೆ ಮನೆ ಹತ್ರ ಹೋಗೋಣ ಅಂತಾನ. ಅದು ಹೋಟ್ಲ್ ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲೆಲ್ಲ ಮೊಸರು ಗಿಸ್ರೆ ತೊಳಿಬೇಕಲ್ಲ, ಅದಕ್ಕೆ ಬೇಗ ಹೋಗ್ಬೇಕು, ಟೈಮ್ ಆಗುತ್ತೆ, ಬರ್ತೀನಿ. ಅಯ್ಯೋ ಕುಕ್ಕಳೆ, ಕಾಪಿ ಕುಡ್ದೋಗಿವಂತೆ, ಅಷ್ಟೇ ಯಾಕಂದ ಅವಸರ ಮಾಡ್ತೀಯಾ? ಅಯ್ಯೋ ಕುಕ್ಕ ಕುಕ್ಕ, ಕಾಪಿ ಕಾಸ್ತೀನಿ, ಕುಡ್ದೋಗಿವಂತೆ. ಇಲ್ಲಿಗಾನ ಚೀಲ ಹೊತ್ಕೊಂಡ್ ಬಂದಿದ್ಯಾ, ಹಂಗೆ ಕಳ್ಸಿದ್ರೆ? ಹಾ, ಕುಕ, ನನಗೆ ಬೇಜಾರಾಗುತ್ತಮ್ಮ. ಅಯ್ಯೋ, ನಾನಾ ಈ ಮನೆಯಲ್ಲ, ನಾನು ಈ ಮನೆ ಕೆಲಸದವಳಾಗಿದ್ದವಳು ಅಮ್ಮೋರೆ. ನಾನು ಇಲ್ಲಿ ಕುತ್ಕೊಳ್ಳೋದ? ಪರವಾಗಿಲ್ಲ ಬಿಡ್ರಿ. ಹಾ, ಹೋಗ್ತೀನಿ. ಅಯ್ಯೋ, ಕೆಲಸದಳಾದ್ರೆ ಏನು ಪರವಾಗಿಲ್ಲ. ನೀನು ಈಗ ನಮ್ಮ ಮನೆಗೆ ಮನೆ ಕೆಲಸ ಮಾಡ್ತಾ ಇಲ್ವಲ್ಲ? ಬಾ ಕುಕ್ಕ ಬಾ ಮಂಚದ ಮೇಲೆ. ನಾನು ಕಾಪಿ ಕಾಸ್ಕೊ ಬರ್ತೀನಿ, ಕುಡಿವಂತೆ. ಏನೋ ಅಮ್ಮೋರೆ, ನೀವು ಇಷ್ಟೊಂದು ಬಲವಂತ ಮಾಡ್ತೀರಾ ಅಂತನ ನಿಮಗೆ ಬೆಲೆ ಕೊಟ್ಟು ಕಾಪಿ ಕುಡ್ದು ಹೋಗ್ತೀನಿ. ಬೇಗ ಕಾಸ್ಕೊ ಬರ್ರಿ. ಆಯ್ತು ಕಣೆ, ಕಾಸ್ಕೊ ಬರ್ತೀನಿ, ಕುಕ್ಕ. ಸರಿ ಅಮ್ಮೋರೆ. ಯಾಕೆ ಕೆಳಗೆ ಕುಕ್ಕಂಡೆ? ಮಂಚದ ಮೇಲೆ ಕುಕ್ಕಬೇಕಿತ್ತು ತಾನೇ? ಇರ್ಲಿ ಬಿಡ್ರಿ ಅಮ್ಮೋರೆ, ನಾನು ಎಷ್ಟೇ ಆಗ್ಲಿ ಮನೆ ಕೆಲಸದೊಳಗಿದ್ದವಳು ಮಂಚದ ಮೇಲೆ ಕುಕ್ಕೊಂಡ್ರೆ ಆಮೇಲೆ ಯಜಮಾನ್ರು ಮತ್ತೆ ಹೆಚ್ಚಿಗೆ ಯಜಮಾನ್ರು ಬಂದ್ರೆ ಆಮೇಲೆ ಬೈತಾರೆ. ಯಾಕೆ ಸುಮ್ಮನೆ ಇಲ್ಲೇ ಕುತ್ಕೊಂಡಿರ್ತೀನಿ, ಪರವಾಗಿಲ್ಲ, ಕಾಸ್ಕೊಂಬನ್ನಿ, ಬೇಗ ಹೋಗ್ಬೇಕು. ಹಾ ಸರಿ ಅಮ್ಮ, ತಗೊಂಬತ್ತೀನಿ ನೀರು. ಪಾಪ ಶಿಲ್ಪ ಜೈಲಿಗೆ ಹೋಗಿ ಬಂದಾಗಿಂದನ ಮೆತ್ತಗಾಗಿದ್ದಾಳೆ ಅನ್ಸುತ್ತೆ. ಅಯ್ಯೋ ಅನ್ಸುತ್ತೆ ಅವಳು ಮಾತಾಡೋದು, ಅವಳು ಇರೋ ಕಷ್ಟ ನೋಡಿದ್ರೆ. ಮುಸ್ರೆ ತೊಳಿತಾಳಂತೆ ಹೋಟ್ಲಾಗೆ. ಛೇ, ಈ ಮನೆ ಮನೆ ಕೆಲಸ ಮಾಡ್ಕೊಂಡಿದ್ದಾಗ ಎಷ್ಟು ಆರಾಮಾಗಿದ್ದೆ. ಅಮ್ಮೋರು ನಾನು ಏನು ಮಾಡಿದ್ರು ಕೇಳ್ತಾ ಇರಲಿಲ್ಲ. ಛೇ, ಆ ಸಿಗಳಿ ಸಿಗಾಕ್ಸಕ್ಕೆ ಹೋಗಿ ನಾನು ಕಳ್ತನ ಮಾಡಿ ಈ ಮನೆಗೆ ಮನೆ ಕೆಲಸ ಮಾಡ್ದ ಕಳ್ಕಂಡೆ. ಥು, ಈಗ ಮತ್ತೆ ಸೇರಿಸ್ಕೊಳ್ರಿ ಅಂತ ಕೇಳಕ್ಕೂ ಮಕ ಇಲ್ಲ ನನಗೆ. ಕೇಳಿದ್ರೆ ಏನಂತಾರೋ ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು ಅಷ್ಟೇನೆ. ನಾನು ಮನೆ ಒಳಗೆ ಕರೀತಾರೋ ಇಲ್ವೋ ಅನ್ಕೊಂಡಿದ್ದೆ, ಯಾಕೋ ಸದ್ಯ ಕರೆದ್ರಲ್ಲ ಅಂದರೆ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂದೈತೆ ಅನ್ಸುತ್ತೆ, ನಾನು ಚೀಲ ಹೊತ್ಕೊಂಡ್ಬಂದಿರೋದಕ್ಕೆ. ಶಿಲ್ಪ, ಶಿಲ್ಪ ತಗೋ ಕಾಪಿ ಕುಡಿ. ಯಾಕೆ ಬೇಜಾರಾಗಿದ್ಯಾ, ಏನೈತೆ? ಅಲ್ಲ ಅಮ್ಮೋರೆ, ಒಂದಲ್ಲ ಒಂದು ಕಾಲದಾಗೆ ನಾನು ನಿಮಗೆ ಸೇವೆ ಮಾಡ್ತಿದ್ದೆ, ನಾನು ನಿಮಗೆ ಕಾಪಿ ತಂದು ಕೊಡ್ತಿದ್ದೆ. ಆದರೆ ಇವತ್ತು ನೀವು ನನಗೆ ಕಾಪಿ ಕೊಡ್ತಾ ಇದ್ರ. ನಿಮ್ಮದು ತುಂಬ ದೊಡ್ಡ ಮನಸ್ಸು ಅಮ್ಮೋರೆ. ನಿಮ್ಮಂಥವ್ರು ಈ ಪ್ರಪಂಚದಾಗಿರೋದು ತುಂಬ ಕಮ್ಮಿ. ಆ ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ, ಸುಖವಾಗಿರ್ರಿ ಯಾವಾಗಲೂ. ಅಯ್ಯೋ ದೇವ್ರೇ, ಇಷ್ಟಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂತೀಯ? ಹಾ, ಪರವಾಗಿಲ್ಲ ಕುಡಿ. ಹಂಗಲ್ಲ ಅಮ್ಮೋರೆ, ನಿಮ್ಮ ಕಷ್ಟ ನೋಡಕ್ಕಾಗ್ತಿಲ್ಲ ನನ್ನ ಕೈಯಿಂದ, ಅದಕ್ಕೆ ತುಂಬಾ ಬೇಜಾರಾಗ್ತಿದೆ. ಈ ವಯಸ್ಸಿನಾಗೂ ಇಷ್ಟೆಲ್ಲ ಕಷ್ಟಪಡ್ತಾ ಇದೆ, ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು ನೀವೇನೋ ಕಷ್ಟಪಡುವಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ನನಗೆ ಬೇಜಾರಾಗ್ತಿದೆ. ಹಾ ಅಲ್ಲ ಅಣ್ಣ, ಹಾ ಈಗ ಆದ್ರೆ ನಾನೀಗೇನು ಮಾಡೋ ಪರಿಸ್ಥಿತಿಲಿಲ್ಲ, ಏನು ಮಾಡೋದು, ನಾನು ಕೆಲ್ಸಕ್ಕೆ ಹೋಗ್ಲೇಬೇಕು. ಸರಿ, ನೀನು ಮತ್ತೆ ಮನೆ ಕೆಲಸಕ್ಕೆ ಕರ್ಕೊಂಡ್ರೆ ಬರ್ತೀಯಾ ನಮ್ಮ ಮನೆಗೆ? ಹಾ ಪಾಪ ನೀನು ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಹೋಟ್ಲಾಗೆ ಮುಸ್ರೆ ತೊಳ್ಕೊಂಡು ಅಲ್ಲಿ ಎಂತೆಂಥ ಜನ ಇರ್ತಾರೋ ಏನೋ, ಒಂಟಿ ಹೆಣ್ಣು ಬೇರೆ. ನಿನ್ ಕಷ್ಟ ಕೇಳಿ ನನಗಂತೂ ಅಯ್ಯೋ ಅನ್ನಿಸ್ತಮ್ಮ ಶಿಲ್ಪ. ಈಗ ನೀನು ಜೈಲಿಗೆ ಹೋಗಿ ಬಂದಾಗಿಂದ ತುಂಬ ನೊಂದ್ಬಿಟ್ಟಿದ್ಯಾ, ಅದಕ್ಕೆ ನನಗೂ ಬೇಜಾರಾಗ್ತೈತಿ ನಿನ್ನ ಕತೆ ಕೇಳಿ. ಪಾಪ ಎಷ್ಟು ಕಷ್ಟಪಡ್ತಾ ಇದೆಯಾ ಹೋಟ್ಲ ಮೊಸರು ಗಿಸ್ರೆ ತೊಳ್ಕೊಂಡು ಅಲ್ವಾ? ಅಲ್ಲಿ ಗಂಡಸರು ಇರ್ತಾರೆ, ಎಂತೆಂಥವ್ರು ಬರ್ತಾರೋ ಏನ್ ಕತ್ತಿಯೋ. ಏನ್ ಮಾಡೋದು ಅಮ್ಮೋರೆ, ಎಲ್ಲ ನಮ್ಮ ಹಣೆ ಬರ. ನನಗೆ ತವ್ರ ಮನೇನೂ ಇಲ್ಲ, ಗಂಡನ ಮನೇಲೂ ಇಲ್ಲ, ನಾನು ಒಬ್ಬಳೇ ಕಷ್ಟ ಪಡ್ಬೇಕು. ಏನ್ ಮಾಡೋದು, ಜೀವನ ಮಾಡೋಕ್ಕೋಸ್ಕರನ ಏನಾದ್ರೂ ಮಾಡ್ಲೇಬೇಕಲ್ಲ. ಎಲ್ಲ ಸಹಿಸ್ಕೊಂಡು ಹೆಂಗೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಮ್ಮೋರೆ. ಹಾ.
ಸರಿ ಸರಿ ಆಯ್ತು, ನಮ್ಮ ಮನೆಗೆ ಮನೆ ಕೆಲಸ ಮಾಡಕ್ ಬತ್ತೀಯಾ ತಿರ್ಗಾನ? ಹಾ? ಅಯ್ಯೋ ಅಮ್ಮೋರೆ, ನನ್ನ ಮನೆ ಕೆಲಸ ಕರ್ಕೊಂಡು ಸುಮ್ಮನೆ ನಿಮ್ಮ ಸೊಸೆ ನಿಮ್ಮ ಮಗ ಎಲ್ಲ ಬೈತಾರೆ. ಯಾಕೆ ನೀವು ಬೈಸ್ಕೊಂತೀರ ಬಿಡಿ, ಪರವಾಗಿಲ್ಲ. ನನ್ನ ಕಷ್ಟ ನನಗೆ, ನೀವು ಯಾಕೆ ನನ್ನಿಂದ ಬೈಸ್ಕೋಬೇಕು ಹೇಳ್ರಿ? ಹಾ, ಏನು ಬೇಡ, ನಾನು ಹೆಂಗೋ ಅತ್ಲಾಗ ಹೋಟ್ಲಾಗ ಹೆಂಗೋ ಜೀವನ ಮಾಡ್ತೀನಿ ಬಿಡ್ರಿ, ಕಷ್ಟ ಆದ್ರೂ ಪರವಾಗಿಲ್ಲ. ಅಯ್ಯೋ ಅವ್ರೇನಂತಾರೆ, ನನಗೆ ಮನೆ ಕೆಲ್ಸಕ್ಕೆ ಬೇಕು ಅಂತ ನಾನೇ ಇಟ್ಕೊಂಡೆ ಅಂತ ನಾ ಹೇಳ್ತೀನಿ. ನನ್ನ ಮಗ ಏನು ನಾನು ಹೇಳ್ದೆ ಜೋರಾಗಿ ಸುಮ್ಮನೆ ಆಗ್ತಾನೆ. ಅವಳು ಯಾಕೆ ಕೇಳ್ತಾಳೆ ನನ್ನ ಸೊಸೆ? ಹಾ, ಅವಳು ಯಾರು? ನಾನು ಈ ಮನೆ ಯಜಮಾನಿ, ನಾ ಈ ಮನೆಗೆ ಏನು ಬೇಕು ಏನು ಬೇಡ ಅಂಬದ ನಾನು ನಿರ್ಧಾರ ಮಾಡೋದು, ಅವಳಲ್ಲ. ಹಾ, ನೀನು ಮನೆ ಕೆಲಸಕ್ಕೆ ಬರೋದಾದ್ರೆ ನಾಳೆಯಿಂದ ಮನೆ ಕೆಲ್ಸಕ್ಕೆ ಬಾ, ನಾನೇನೇನು ಬೇಡ ಅಂಬಲ್ಲ. ಆದ್ರೆ ಇನ್ಮೇಲೆ ಅಂತ ಕಳ್ಳ ಕೆಲಸ ಸುಳ್ಳು ಕೆಲಸ ಎಲ್ಲನ ಮಾಡಕ್ ಹೋಗ್ಬೇಡ. ಹಾ, ಏನೋ ನಿನ್ ಕಷ್ಟ ನೋಡಿ ನನಗೆ ಅಯ್ಯೋ ಅನ್ನಿಸ್ತು, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀನಿ. ಅಯ್ಯೋ ದೇವ್ರಣೆಗೂ ಇಲ್ಲ ಅಮ್ಮರೇ, ಇನ್ಮೇಲೆ ಅಂತ ಕಳ್ ಕೆಲಸ ಸೇಳಿ ಜೊತೆಗೆ ಸೇರೋದೇ ಇಲ್ಲ. ಮನೆಯಲ್ಲಿ ತರಕಾರಿ ಮಾರ್ತೀನಿ ಅಂತ ಹೋಗ್ತಾಳೆ, ಅಲ್ಲಿ ತರಕಾರಿ ಮಾರ್ತಾಗ ಅದು ಎಲ್ಲೆಲ್ಲಿ ಏನೇನು ಮಾಡ್ಕೊಂಬರ್ತಾಳೆ ಒಂದು ಗೊತ್ತಿಲ್ಲ. ನಾನಂತೂ ಅವಳ ಜೊತೆಗೆ ಅದಕ್ಕೆ ತರಕಾರಿ ಮಾರಕ್ಕೂ ಹೋಗಲ್ಲ ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಯಾಕೆ ಬೇಕು ಆಮೇಲೆ ಅಲ್ಲಿ ತರಕಾರಿ ಮಾರತಕ್ಕೆ ಹೋಗಿ ಯಾರ್ದ ದುಡ್ಡು ಕದಿಯೋದು, ಆಮೇಲೆ ನಾನು ಅಲ್ಲಿ ಸಿಗಾಕೊಂಬೋದು ಅವಳ ಜೊತೆಗೆ, ಯಾಕೆ ಬೇಕು ಅಂತ ಅದಕ್ಕೂ ಹೋಗ್ತಾ ಇಲ್ಲ ಅಮ್ಮೋರೆ. ಒಳ್ಳೆ ಕೆಲಸ ಮಾಡಿದೆ ಬಿಡು. ಅವಳು ಕಳ್ಳಿ ಕಳ್ಮುಂಡೆ ಸೇಳಿ. ಸರಿ, ಕಾಫಿ ಕುಡಿ, ಕುಡ್ದು ನಾಳೆಯಿಂದ ಬಾ ಮನೆ ಕೆಲಸಕ್ಕೆ. ಹೌದಾ ಅಮ್ಮೋರೆ? ಅಯ್ಯೋ, ನನಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ತುಂಬಾ ಸಂತೋಷ ಆಯ್ತು ಅಮ್ಮೋರೆ. ಸರಿ ಆಯ್ತು, ನಾಳೆಯಿಂದ ಬರ್ತೀನಿ, ನೀವು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಹೌದಾ, ಸರಿ ಆಯ್ತು, ಕಾಫಿ ಕುಡಿ, ಕಾಫಿ ಕುಡ್ದು ಇವಾಗ ಮನೆಗೆ ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.